ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ಇಲ್ಲಿ ರೈತರೊಬ್ಬರು ಏನು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ನೋಡ್ಬೋದು. ಬಟ್ ಇದರಲ್ಲಿ ಇರುವಂಥ ಮಿಸ್ಟೇಕ್ ಏನು ಅನ್ನೋದನ್ನು ಸಹ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಇಲ್ಲಿ ನಿಮ್ಗೆ ಆಲ್ರೆಡಿ ಸುಮಾರು ವೀಡಿಯೋಗಳನ್ನು ಹಾಕಿದ್ದೀನಿ. ಮಳೆಗಾಲ ಶುರು ಆಗ್ತಿದೆ. ಸೊ ಅದು ದಯವಿಟ್ಟು ನಿಮ್ಮ ತೋಟದಲ್ಲಿರುವಂಥ ಈ ಥರದ ಕಾನಿಗಳು ಕಾನಿಗಳೇ ಕಾಣಿಸ್ತಾ ಇಲ್ಲ, ಆ ಮಟ್ಟಿಗೆ ಹುಲ್ಲು ಮುಚ್ಚಿದೆ, ಬಟ್ ಕಾನಿ ಇದೆ ಇಲ್ಲಿ. ಸೊ ಈ ಥರ ಕಾನಿಗಳನ್ನೆಲ್ಲ ನೀಟ್ ಮಾಡಿಡಿ. ಬರುವಂಥ ಓವರ್ಫ್ಲೋ ವಾಟರೆಲ್ಲ ಸಲೀಸಾಗಿ ಚರಂಡಿ ಹೋಗಿ ಸೇರುತ್ತೆ. ಸೊ ನಿಮಗೆ ಗಿಡಗಳು ಶೀತ ಆಗದಿರಂತೆ ಇರುತ್ತೆ ಅಂತೇಳಿ ನಿಮಗೆ ಸುಮಾರು ವೀಡಿಯೋಗಳಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಈ ವರ್ಷದ ಮಳೆಗಾಲ ಆರಂಭ ಅಂತ ಏನು ಚೆನ್ನಾಗಿಲ್ಲ ನಮ್ಮ ಮಲೆನಾಡು ಭಾಗದಲ್ಲಿ. ಬೇರೆ ಕಡೆ ನಿಮ್ಮ ಕಡೆ ಹೇಗಿದೆ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ಮಳೆ ಬರಲಿ ಬರದೇ ಇರಲಿ, ಯಾಕೆಂತಂದರೆ ಈ ವಾತಾವರಣ ಹೇಗಿರುತ್ತೆ ಅನ್ನೋದನ್ನು ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಮಳೆ ಇನ್ ಕೇಸ್ ಜಾಸ್ತಿ ಆಯಿತು ಅಂತಂದರೆ ನೀವು ತೋಟದಲ್ಲಿ ಚರಂಡಿಗಳನ್ನಾಗಲಿ ನೀವು ಬಸಿ ಕಾಲುವೆಗಳನ್ನು ಕ್ಲೀನ್ ಮಾಡದೆ ಶುಚಿಯಾಗಿಡದೆ ಇಟ್ಟರಿ ಅಂತಂದರೆ ಅವು ಶೀತ ಆಗಿ ನಿಮಗೆ ಇಳುವರಿ ಕಡಿಮೆ ಆಗೋಂಥ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಮಳೆ ಬರಲಿ ಬರದೇ ಇರಲಿ, ಅಟ್ಲೀಸ್ಟ್ ವರ್ಷಕ್ಕೊಮ್ಮೆನಾದರೂ ನಿಮ್ಮ ಬಸಿ ಕಾಲುವೆಗಳನ್ನೆಲ್ಲ ನೀಟಾಗಿ ಮಾಡಿಟ್ಕೊಳ್ಳೋದು ತುಂಬಾ ಉತ್ತಮ. ಆದರೆ ಯಾವ ರೀತಿ ನೀಟ್ ಮಾಡಬೇಕು ಅನ್ನೋದರಲ್ಲಿ ರೈತರಿಗೆ ಸ್ವಲ್ಪ ಡೌಟ್ ಇರ್ಬೋದು. ಅದಕ್ಕೋಸ್ಕರ ಈ ರೈತರು ಮಾಡಿರೋಂಥ ಮಿಸ್ಟೇಕ್ ಏನು ಅನ್ನೋದನ್ನು ನಿಮ್ಗೆ ಇವತ್ತು ಸಂಕ್ಷಿಪ್ತವಾಗಿ ಹೇಳುತ್ತಾ ಹೋಗ್ತೀನಿ. ಈಗ ರೀಸೆಂಟಾಗಿ ಹಾಕಿದಂಥ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ರೈತರು ಕಾನಿ ಇರೋ ಜಾಗದಲ್ಲಿ ಮಾತ್ರ ಕಳೆನ ವೀಡ್ ಕಟರಲ್ಲಿ ಹೊಡೆದಾಕಿದ್ರು. ಮೀನು ಮಿಕ್ಕಂಥ ಜಾಗದಲ್ಲಿ ಹಾಗಾಗೆ ಬಿಟ್ಟಿದ್ರು. ಅದು ಒಂದು ರೀತಿಲ್ಲ ಅಂತಂದರೆ ಮತ್ತೊಂದು ರೀತಿಯಲ್ಲಿ ಫುಲ್ಲು ನೀಟಾಗಿ ಕ್ಲೀನ್ ಮಾಡ್ತಾರೆ ಇಡೀ ತೋಟನ ವೀಡ್ ಕಟರ್ ಯೂಸ್ ಮಾಡ್ಕೊಂಡು. ಸೊ ಅದು ಏನು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಹಾಕ್ತೀನಿ. ಬಟ್ ಈ ವಿಡಿಯೋದಲ್ಲಿ ರೈತರು ಮಾಡಿರೋಂಥ ಕೆಲಸ ಏನಪ್ಪ ಅಂತಂದರೆ ಬೆಸ್ಟ್ ಆಪ್ಷನ್ ಅಂತ ಹೇಳಿ ರೌಂಡ್ ಅಪ್ನ ಸ್ಪ್ರೇ ಮಾಡಿದ್ದಾರೆ. ಸೊ ರೌಂಡ್ ಅಪ್ನ ಸ್ಪ್ರೇ ಮಾಡೋದ್ರಿಂದ ನಿಮಗೆ ಆಳುಗಳ ಕಮ್ಮಿ ಕೆಲಸ ಸಂಖ್ಯೆ ಕಡಿಮೆ ಆಗಿರ್ಬೋದು, ಮತ್ತು ಅತಿ ಶೇ ಬೇಗನೆ ಹುಲ್ಲುಗಳು ಸಹ ಸಾಯುವಂಥದ್ದಾಗಿರ್ಬೋದು, ಮತ್ತು ಹುಟ್ಟುವಂಥ ರೇಷನು ಕಡಿಮೆ ಇರಬಹುದು. ಸೊ ನೀವೆಲ್ಲ ತುಂಬ ಹಣ ಉಳಿಸಿದ್ದೀನಿ ಅಂತ ನೀವು ಅಂದ್ಕೊಂಡಿದ್ದರೆ ಅದು ಪ್ಯೂರ್ಲಿ ರಾಂಗ್. ಯಾಕೆ ಅಂತ ಹೇಳ್ತೀನಿ ಅಂತಂದರೆ ರೈತರು ಆದಷ್ಟು ಸಾವಯವ ಕೃಷಿ ಪದ್ಧತಿಗೆ ಹೋಗ್ಬೇಕು. ಅದರಲ್ಲಿ ಈ ವಾಣಿಜ್ಯ ಬೆಳೆಯಲ್ಲಿ ಏನಪ್ಪ ಸಾವಯವ ಕೃಷಿ ಪದ್ಧತಿ ನನಗೆ ಬೇಕಾಗಿಲ್ಲ, ನನಗೆ ಇಳುವರಿ ಜಾಸ್ತಿ ಬಂದರೆ ಮುಗೀತಲ್ಲ, ಅಡಿಕೆ ಅಂತದಿದ್ದೆ ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಮತ್ತೊಂದಲ್ಲ, ಮತ್ತಿನ್ನೇನು ನೀನು ಹೇಳ್ತಿರೋದು ಅಂತ ಹೇಳ್ಬೋದು. ಯಾವುದೇ ಆದ್ರೂ ಸಹ ನಿಮ್ಮ ಮಣ್ಣಲ್ಲಿ ಎಷ್ಟು ದಿನಗಳವರೆಗೆ ಫಲವತ್ತತೆ ಇರುತ್ತೋ ಅಲ್ಲಿಯವರೆಗೂ ನೀವು ಹಾಕುವಂಥ ಕೆಮಿಕಲ್ಗಳನ್ನು ಅದು ಎಳೆದು ನಿಮ್ಮ ಗಿಡಗಳಿಗೆ ಸಾರಾಂಶವಾಗಿ ನೀಡ್ತಾ ಹೋಗುತ್ತೆ. ಸೊ ನೀವು ಯಾವಾಗ ಅದನ್ನು ಈ ಪೊಟ್ಯಾಶು, ಯೂರಿಯಾ, ಮತ್ತೊಂದು ಮತ್ತೊಂದು ಮಗದೊಂದು ಈ ಕಳೆನಾಶಕಗಳು ಎಲ್ಲವನ್ನೂ ಹೊಡಿತಾ ಬಂದ್ರಿ ಅಂತಂದರೆ ಅದು ಕ್ರಮೇಣ ಅದರ ತನನ ಕಳ್ಕೊತಾ ಬರುತ್ತೆ. ಸೊ ಮಣ್ಣಿನ ಸತ್ವ ಕಳೆದಾದ್ಮೇಲೆ ನಿಮಗೆ ಪ್ಯೂರ್ಲಿ ಮಣ್ಣು ಹೇಗಾಗುತ್ತೆ ಅಂದರೆ ಮರಳಿನ ರೀತಿಯಲ್ಲೇ ಆಗ್ತಾ ಹೋಗುತ್ತೆ. ಸೊ ಅದು ಯಾವುದೇ ಥರ ರಿಯಾಕ್ಟ್ ಮಾಡಲ್ಲ ನಿಮಗೆ. ಸೊ ಹೇಗೆ ಅಂತಂದರೆ ಮಣ್ಣು ಮಣ್ಣಿನಲ್ಲಿ ಎಷ್ಟು ಎರೆಹುಳ ಇರುತ್ತೋ ಅಷ್ಟು ಸಾವಯವ ಗೊ ಗೊಬ್ಬರನ ಅದು ಸೃಷ್ಟಿ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಫಸ್ಟು ನೀವು ರೌಂಡಪ್ ಹೊಡಿತಿದ್ದಾಗೇ ಎರೆಹುಳುಗಳು ಸಾಯ್ತವೆ, ಹಾಗೆ ಜೈವಿಕ ಕ್ರಿಮಿ ಕೀಟಗಳು ಸಾಯ್ತಾ ಹೋಗ್ತವೆ. ಆಗ ಕಾಂಪೋಸ್ಟ್ ಆಗೋ ಚಾನ್ಸಸ್ ತೀರಾ ಕಡಿಮೆ ಆಗ್ತಾ ಹೋಗುತ್ತೆ ನಿಮ್ಮ ಮಣ್ಣಲ್ಲಿ. ಸೊ ಕಾಂಪೋಸ್ಟ್ ಕಮ್ಮಿ ಆಯಿತು ಅಂತಂದರೆ ಆಟೋಮೆಟಿಕಲಿ ಫಲವತ್ತತೆ ಕಮ್ಮಿ ಆಗುತ್ತೆ, ಫಲವತ್ತತೆ ಕಮ್ಮಿ ಆದರೆ ಇಳುವರಿ ಕಮ್ಮಿ ಆಗುತ್ತೆ, ಇಳುವರಿ ಕಮ್ಮಿ ಆಯಿತು ಅಂದರೆ ಆಟೋಮೆಟಿಕಲಿ ಒನ್ ಫೈನ್ ಡೇ ನಿಮ್ಮ ತೋಟ ಯೂಸ್ಲೆಸ್ ಆಗಿ ನಿಲ್ಲುತ್ತೆ. ಸೊ ಆ ಪರಿಸ್ಥಿತಿಗೆ ನಿಮ್ಮ ತೋಟವನ್ನು ತಗೊಂಡು ಹೋಗೋಕ್ಕೆ ಯಾರೂ ಸಹ ಪ್ರಯತ್ನ ಪಡೋಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ಮಣ್ಣಿನ ಫಲವತ್ತತೆನ ಮತ್ತೆ ನಾವು ವೃದ್ಧಿಪಡಿಸ್ಬೇಕು ಅಂತಂದರೆ ತುಂಬಾ ಸೈಕಲ್ ಹೊಡಿಬೇಕಾಗತ್ತೆ. ಸೊ ಅಲ್ಲಿಯವರೆಗೂ ತಲುಪ್ಸೋಕ್ಕೆ ಹೋಗೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಈ ಕಳೆನಾಶಕಗಳ ಮೊರೆ ಹೋಗೋದನ್ನು ಆದಷ್ಟು ಕಡಿಮೆ ಮಾಡಿ, ನಿಮ್ಮ ಮಣ್ಣಿನ ಫಲವತ್ತತೆಗಳನ್ನು ಆದಷ್ಟು ಹೆಚ್ಚಿಸೋಕ್ಕೆ ಟ್ರೈ ಮಾಡಿ. ಈ ಕಳೆಗಳನ್ನು ನಾನು ಫುಲ್ಲು ಕ್ಲೀನ್ ಮಾಡ್ಸೋಕ್ಕೆ ಜಾಸ್ತಿ ಲೇಬರ್ಸ್ ಖರ್ಚಾಗತ್ತೆ, ನಾನು ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ನಾನು ರೆಡಿ ಇಲ್ಲ ಅಂತಂದರೆ ತೊಂದರೆ ಇಲ್ಲ. ಎಲ್ಲೆಲ್ಲಿ ಕಾನಿ ಇದೆಯೋ ಅಲ್ಲಿ ಮಾತ್ರ ಕಾನಿಯನ್ನು ಸೋಸಿಬಿಡಿ, ಅದು ನಿಮ್ಗೆ ಅಷ್ಟೇನು ಲೇಬರ್ಸ್ನ ತಗೊಳ್ಳಲ್ಲ. ನೀವೇನು ಕಳೆ ಔಷಧಿ ಹೊಡಿತೀರಲ್ಲ ಇಂಟು ಟೂ ಆಗ್ಬೋದು. ಸೊ ವರ್ಸ್ಟ್ ವರ್ಸ್ಟ್ ಕಂಡೀಷನ್ ಅಂತಂದರೆ ಅಷ್ಟು ಮಾಡಿ, ಇಲ್ಲ ಅಂತಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋ ಒಂದು ಹಾಕ್ತೀನಿ, ಅದರಲ್ಲಿ ಯಾವ ಮಟ್ಟಿಗೆ ತೋಟ ನೀಟಾಗಿ ಇಟ್ಕೋಬೇಕು ಅನ್ನೋದನ್ನು ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆದರೆ ಈ ಥರ ಫಸಲು ಬರುವಂಥ ತೋಟಗಳಲ್ಲಿ ನೀವು ಈ ಥರ ಕೆಲಸ ಮಾಡೋವಂಥದ್ದು ಸೂಕ್ತವಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನನಗಿಂತ ಸೀನಿಯರ್ ರೈತರುಗಳು ಯಾರು ಇದ್ದರು ಅಂತಂದರೆ, ಅಥವಾ ನಿಮಗೆ ಇನ್ನೂ ಅನುಭವ ಜಾಸ್ತಿ ಇತ್ತು ಅಂದರೆ ದಯವಿಟ್ಟು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಂಗಾಗತ್ತೆ. ನಾನು ಹೇಳಿದಂಥ ವಿಚಾರಗಳಲ್ಲಿ ಯಾವ್ದಾದ್ರು ತಪ್ಪಿದ್ರೂ ಸಹ ನಾವು ತಿದ್ಕೊಳ್ಳೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಸೊ ಈ ವಿ ನಾನು ಹೇಳ್ತಿರುವಂಥ ವಿಷಯಗಳು ನಿಮಗೆ ಸರಿ ಅನಿಸಿದಲ್ಲಿ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಹೇಳಿ. ಈ ಕಳೆನಾಶಕದ ಮೊರೆ ಹೋಗೋದನ್ನು ಆದಷ್ಟು ಕಡಿಮೆ ಮಾಡೋಂಥದ್ದು ಉತ್ತಮ. ಸೊ ಇದೇ ಥರ ಹೆಚ್ಚಿನ ರೈತಾಪಿ ವರ್ಗದ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿಡಿ, ಆಗ ನಾವಾಕಂತೂ ವೀಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಇದೇ ರೀತಿ ಅತಿ ರೈತಾಪಿ ವರ್ಗದ ವೀಡಿಯೋಗಳನ್ನೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ನಿಮ್ಮ ರೈತರುಗಳು ಸಂಬಂಧಿಕರಾಗಲಿ ಫ್ರೆಂಡ್ಸ್ ಆಗಲಿ ಯಾರೇ ಇದ್ರೂ ಸಹ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳೋಕೆ ಹೇಳಿ. Thank you friends.